ರಾಮಾಚಾರಿಗೆ ಖಂಡಿತವಾಗಿಯೂ ಕೂಡ ಪ್ರಜ್ಞೆ ಬಂದೇ ಬರುತ್ತೆ ಅನ್ನುವಂಥ ಭರವಸೆಯನ್ನ ಕೊಟ್ಟಿದ್ದಾರೆ ಗುರುಜಿ. ಅದೇ ಒಂದು ಭರವಸೆಯಲ್ಲಿ ಚಾರು ಕೂಡ ಒಂದು ನಿಟ್ಟುಸಿರು ಬಿಟ್ಟಿದ್ದಾಳೆ. ಜೊತೆಗೆ ಒಂದು ಕಿಟ್ಟಿಯ ಈಗ ಸಪೋರ್ಟ್ ಕೂಡ ಸಿಕ್ಕಿದೆ. ಈ ಒಂದು ವಿಚಾರ ಅಂದ್ರೆ ಮಲಗಿರುವಂತ ಟೈಮ್ನಲ್ಲಿ ಕಿಟ್ಟಿ ಬಂದು Ramachari ಅಂದ್ರೆ ಕಿಟ್ಟಿ ಬಂದು ಚಾರು ಕಾಲತ್ರ ನಿಂತ್ಕೊಂಡು ಹೇಳ್ತಾನೆ, ನಿನ್ನ ಒಂದು ಅಂದ್ರೆ ನಿಮ್ಮ ಒಂದು ಯಾರಿಗಾದ್ರೂ ತೊಂದರೆ ಆಗ್ತಿದೆಯಲ್ಲ, ಅದನ್ನ ನಾನು ತಡೆದೇ ತಡಿತೀನಿ, ಯಾರನ್ನೂ ಕೂಡ ಬಿಡೋದಿಲ್ಲ, ನಿಮಗೆ ತೊಂದರೆ ಕೊಟ್ಟವ್ರನ್ನ ನಾನು ಬಿಡೋದಿಲ್ಲ ಅಂತ ಕೂಡ ಕಿಟ್ಟಿ ಬಂದು ಮಾತನಾಡ್ತಾನೆ. ಅದನ್ನ ಮಲಗಿರುವಂಥ ಟೈಮ್ನಲ್ಲಿ ಚಾರು ಕೇಳಿಸ್ಕೊತಿಲ್ಲ. ಆಗ ಗೊತ್ತಾಗುತ್ತೆ ಕಿಟ್ಟಿ ಬದಲಾಗಿದ್ದಾನೆ, ಒಳ್ಳೆಯವನಾಗಿದ್ದಾನೆ ಕೃಷ್ಣ ಅಂತ. ನಂತರ ಆ ಒಂದು ವಿಚಾರವನ್ನ ರಾಮಾಚಾರಿಯ ಕಿವಿಗೂ ಕೂಡ ಮೊಳಗುತ್ತಾಳೆ. ನಿನ್ನ ಒಂದು ತಮ್ಮ ಬದಲಾಗಿದ್ದಾನೆ ಕಿಟ್ಟಿ, ಆದಷ್ಟು ಬೇಗ ನಿನ್ನ ಒಂದು ಕೈ ಸೇರಲಿ, ಕಿಟ್ಟಿ ಒಳ್ಳೆಯವನಾಗಿದ್ದಾನೆ ಅಂತ ನಿನಗೆ ಗೊತ್ತಾಗ್ಲಿ, ಆ ಒಂದು ಕ್ಷಣಕ್ಕಾಗಿ ನಾನು ಕೂಡ ಕಾಯ್ತಿದ್ದೀನಿ ಅಂತ ಚಾರು ಕೂಡ ಒಂದು ಖುಷಿಯನ್ನ ಪಡ್ತಾಳೆ. ಒಂದು Ramachari ಹತ್ರ ಒಂದು ವಿಚಾರವನ್ನು ಕೂಡ ವ್ಯಕ್ತಪಡಿಸ್ತಾಳೆ. ರಾಮಾಚಾರಿಗೆ ಇನ್ನೇನು ಪ್ರಜ್ಞೆ ಬರಬೇಕು ಅಷ್ಟೇ, ಎಲ್ಲವೂ ಕೂಡ ಒಂದೊಂದಂತಾಗುತ್ತೆ. ಬಹಳಷ್ಟು ರೀತಿಯಲ್ಲಿ ಕುತೂಹಲವನ್ನು ಕೂಡ ಮೂಡಿಸಿದೆ. ಆಚಾರ್ಯರು ಕೂಡ ಬಹಳಷ್ಟು ರೀತಿಯಲ್ಲಿ ಅವರು ಕೂಡ ಮಾತು ಬರದ ಪರಿಸ್ಥಿತಿಯಲ್ಲಿ ಅವರು ಕೂಡ ಕುತ್ಕೊಂಡಿದ್ದಾರೆ. ಈಗ ಇಬ್ಬರು ಮಕ್ಕಳು ಕೂಡ ಒಂದಾಗುವಂತ ಟೈಮ್ ಬಂದಿದೆ. ಅಂದ್ರೆ Ramachari ಮತ್ತು ಕಿಟ್ಟಿ ಎಲ್ಲವೂ ಕೂಡ ಒಂದು ಅದ್ಭುತವಾದಂಥ ಕ್ಷಣ ಅಂತಾನೆ ಹೇಳ್ಬೋದು. ಚಾರು ಕೂಡ ಒಳ್ಳೆ ಪ್ರಯತ್ನವನ್ನ ಪಡ್ತಾ ಇದ್ದಾಳೆ. ಗುರೂಜಿ ಮಂತ್ರ ಆಗಿರ್ಬೋದು, ಆಯುರ್ವೇದಿಕ್ ಟ್ರೀಟ್ಮೆಂಟ್ ಆಗಿರ್ಬೋದು, ಎಲ್ಲವೂ ಕೂಡ ನಡೀತಿದೆ. ನೋಡೋಣ ಒಳ್ಳೇದಾಗುತ್ತಾ ಅಂತ.